ಇಡೀ ಏಷ್ಯಾದಲ್ಲಿ ಇಂಥ ದೊಡ್ಡ ಅಕ್ವೆಡಕ್ಟು ಹತ್ತು ಕಿಲೋಮೀಟರ್ ಮೇಲೆ ಇಡೀ ಏಷ್ಯಾದಲ್ಲಿ ಎಲ್ಲೂ ಮಾಡಿರಲಿಲ್ಲ. ಅಂಥದನ್ನ ನಾವು ಎತ್ತಿನೊಳೆ ನೀರನ್ನ ಕೊಡ್ಲಿಕ್ಕೆ ಈ ಅಕ್ವೆಡಕ್ಟ್ ಮಾಡಿದ್ದೀವಿ. ಕೇಂದ್ರ ಸರ್ಕಾರ ಕೂಡ ನಮ್ಮ ಕೆಲಸ ನೋಡ್ಬಿಟ್ಟು ಅವರು ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಸೊ ನನಗೆ ಮೊದಲು ನನ್ನ ಆದ್ಯತೆ ಕುಡಿಯೋ ನೀರಿಗೆ ಎಲ್ಲರಿಗೂ ಒದಗಿಸ್ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ. ಅದಕ್ಕೆ ಇದೆಲ್ಲ ನೋಡಾದ್ಮೇಲೆ ನಾನು ಕಾಂಟ್ರಾಕ್ಟ್ಗಳನ್ನ ಕರೆದು ಅವ್ರದ್ದು ಏನೇನು ಸಮಸ್ಯೆ ಇದೆ ಅಂತ ಹೇಳಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀನಿ. ಎರಡನೇದು, ಮೊನ್ನೆ ಕೂಡ ನಾನು ಕೊರಟಗೆರೆ ಮತ್ತು ದೊಡ್ಡ ದೊಡ್ಡಬಳ್ಳಾಪುರ ಏನು ನಾವು ಬ್ಯಾಲೆನ್ಸಿಂಗ್ ರಿಸರ್ವೇಯರ್ ಇತ್ತು, ಅದಕ್ಕೆ ವಿಸಿಟ್ ಮಾಡಿ ಪರಿಸ್ಥಿತಿ ನಾನೇ ಕಣ್ಣಲ್ಲಿ ನೋಡಿದ್ದೀನಿ. ಅದು ಮುಂದಕ್ಕೆ ಕ್ಯಾಬಿನೆಟ್ ಅಲ್ಲಿ ಆ ವಿಚಾರ ಏನಿದೆ ಅಂತೇಳಿ ನಾನು ಮಂಡಿಸ್ತೇನೆ.
ಸರಿ.
ಸೊ ಈಗ ಹೇಮಾವತಿ ಇರ್ಬೋದು, ಕೆ ಆರ್ ಎಸ್ ಇರ್ಬೋದು ಮತ್ತು ಯಾವುದೇ ಕೆ ಇದಿರ್ಬೋದು, ಈಗೆಲ್ಲ ನೀರು ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ ಮಳೆ. ನಾನು ಎಲ್ಲ ಮಂತ್ರಿಗಳಿಗೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗಳಿಗೆ ಮೀಟಿಂಗ್ ಮಾಡಿ ಆ ನೀರನ್ನ ಮತ್ತು ಡ್ಯಾಮ್ ಸೇಫ್ಟಿ, ಫಸ್ಟು ನೀರನ್ನ ಸುಮ್ಮನೆ ಸಮುದ್ರಕ್ಕೆ ಹೋಗುವಂಥದ್ದು ನೀರಲ್ಲ, ನಾವೇನ್ ತಮಿಳುನಾಡು ಕೊಡಬೇಕು ಕೊಡೋಣ, ಮಿಕ್ಕಿದ್ದ ನೀರನ್ನ ಹೀಗೆ ಕೂಡಲೇ ಕೆರೆಗಳನ್ನ ತುಂಬಿಸ್ಲಿಕ್ಕೆ ತೀರ್ಮಾನ ಮಾಡಬೇಕು. ನೀವೇ I C C meeting ಅನ್ನ ಮಾಡಿ ಅಂತೇಳಿ ನಿರ್ದೇಶನವನ್ನು ನಾನು ಕೊಟ್ಟಿದ್ದೇನೆ. ಸೊ ಅವ್ರು ಮಾಡಿ ಫಸ್ಟು ನಿನ್ನೆ ಕೆ ಆರ್ ಎಸ್ ಓಪನ್ ಮಾಡಿದ್ದಾರೆ. ಇವತ್ತು ಮುಂದಕ್ಕೆಲ್ಲ ನಾನು ಕೆರೆಗಳನ್ನ ತುಂಬಿಸೋಂತಾಗೆ ಚಾನೆಲ್ ಓಪನ್ ಮಾಡಕ್ ಹೇಳಿದ್ದಾರೆ. ಈಗೂ ಕೂಡ ವಾಸು ಜಯಚಂದ್ರ ಅವರೆಲ್ಲ ಮಾತಾಡಿದ್ದಾರೆ. ಈ ಭಾಗದಲ್ಲೂ ಕೂಡ ಆ ನೀರನ್ನ ಬರ್ಲಿಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಆ ಕೆಲಸವನ್ನ ನಾನು ಮಾಡ್ತೇನೆ. ಇದು ಮೂಲ. ಆಮೇಲೆ ಮೂವತ್ತನೇ ತಾರೀಕು ಮೀಟಿಂಗ್ ಇಟ್ಟಿದ್ದೆ, ಅದು ಸೋಮಣ್ಣವರು ನನಗೆ ರಿಕ್ವೆಸ್ಟ್ ಮಾಡಿದ್ದಾರೆ ನಾಲ್ಕಕ್ಕೂ ಐದನೇ ತಾರೀಕು ಮಾಡಿ ಅಂತ. ಸೊ ಅದನ್ನ ನಮ್ಮ ಇದ್ರದ್ದು ಲಿಂಕ್ ಇದು, ಅದನ್ನು ಕೂಡ ಮೂರ್ನಾಲ್ಕು ದಿನ ಮುಂದಕ್ಕೆ ಹಾಕಿ, ಯಾಕಂದ್ರೆ ಅವರು ಬರಲಿ, ಅವ್ರಿಗೂ ಕೂಡ ಮನವರಿಕೆ ಆಗಲಿ. ಸೊ ಅದಾದ್ಮೇಲೆ ಒಂದು ಎಲ್ಲ ಶಾಸಕರನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ.
ಅಲ್ಲ, ಜಿಲ್ಲೆ
ಸರ್, Link canal ಕಾಮಗಾರಿ ಶುರುವಾಗಿದ್ದೆ ಆದ್ರೆ ನಮಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಈ ಕ್ಷೇತ್ರದ ಶಾಸಕರು ಎಸ್ ಎಸ್ ಶ್ರೀನಿವಾಸ್ ಕೂಡ ಅಭಿಪ್ರಾಯ.
ಸರ್, ಕಬಿ ಕಬಿನಿ ಜಲಾಶಯ
ಅಲ್ಲಪ್ಪ, ಯಾರಿಗೂ ಸಮಸ್ಯೆ ಆಗೋದಿಲ್ಲ.
ಅವರಿಗೆ ಅತ್ತ ದರಿ ಇತ್ತ ಪುಲಿ ಅನ್ನೋ ಒಂದು ಅಭಿಪ್ರಾಯ ಸರ್ ಅವ್ರದ್ದು.
ನಾ ಯಾವ ಪುಲಿನೂ ಇಲ್ಲ, ಯಾವ ದರಿನೂ ಇಲ್ಲ. ಸರ್ವರಿಗೂ ಸಮಬಾಳು ಸಮಪಾಲು.
ಅಲ್ಲ ಸರ್, ಈಗ ಸರ್ ಸರ್
ಸರ್, ಕಬಿನಿ ಜಲಾಶಯ ಬಿರುಕು ಬಿಟ್ಟಿದೆ ಅನ್ನೋದು, ಕಬಿನಿ ಜಲಾಶಯ ಬಿರುಕು ಬಿಟ್ಟಿದೆ ಅನ್ನೋ ಒಂದು ಮಾತು.
ಹಾ, ಅದು ಸ್ವಲ್ಪ ಮೊದಲಿಂದ ಟೆಕ್ನಿಕಲ್ ಇದಿದೆ, ನಾವು ಅದನ್ನ ಹೇಳ್ತಾ ಇದ್ದಾರೆ. ಅದಕ್ಕೆಲ್ಲ ನಾವೆಲ್ಲ ಗಮನದಲ್ಲಿ ಇಟ್ಕೊಂಡಿದೀವಿ. ನಾವು ಅವೆಲ್ಲ ಯಾವ ಸಮಸ್ಯೆ ಇಲ್ಲ. ಟೆಕ್ನಿಕಲ್ ಟೀಮ್ ಎಲ್ಲಾ ಕಡೆ ಎಲ್ಲಾ ಕಡೆ ವಾಚ್ ಮಾಡ್ತಾ ಇದೆ. ಅದು ನಾವು ಹೆಚ್ಚಿಗೆ ಗಮನ ಹರಿಸಿ ಎಲ್ಲ ಕಡೆನೂ ಅಷ್ಟೇ, ಡ್ಯಾಮ್ ಸೇಫ್ಟಿಗೆ ಏನ್ ಮಾಡ್ಬೇಕೋ ಮಾಡ್ತಾ ಇದ್ದೀವಿ.
ಸರ್ ರಾಜ ರಾಜಣ್ಣ ಅವರು.